ಲಕ್ವ ಹೊಡೆದಿತ್ರಿ. ನಾವ್ ಬಿಜಾಪುರದವ್ರಿ. ಅವ್ರಿಗ್ ಲಕ್ವ ಹೊಡೆದಿತ್ತು. ಎಲ್ಲಾ ಕಡೆ ದವಾಖಾನಿಗ್ ತೋರ್ಸಿದ್ವಿ ರೀ, ಜಗ್ಗಿ ರೊಕ್ಕ ಹಾಕಿದ್ವಿ ರೀ. ಎಲ್ಲಿ ಕಾಲ್ನು ಮುಂದಕ್ ಆಗ್ಲಿಲ್ಲ, ಕೈನು ಎತ್ಲಿಲ್ಲ ರೀ. ನಾವ ಎಬ್ಬಸ್ ಕುಂದ್ಸೋದು, ನಾವ ಮಲಗ್ಸೋದಾಗಿತ್ರಿ. ಇಲ್ಲಿ ಬರುವಾಗ ಹೆಂಗ್ ಹೆಣ ತಂದಂಗ್ ತಂದಿದ್ವಿ ರೀ ನಾವು. ಹೋಗೋತ್ಗೇನೆ ಅವ್ರದ್ ಏನ್ ಆಶೀರ್ವಾದ ನಮಗ್ ಬಾರಿ. ನಡ್ದಾಡೋ ದೇವ್ರ ಅಂದ್ರೂನು ಸುಳ್ಳಾಗಲ್ರಿ ಅದ. ನಮ್ಮಪ್ಪ ನಡ್ದಾಡಕ್ ಸ್ಟಾರ್ಟ್ ಮಾಡಿದ್ರಿ. ಅವ್ರ ಪುಣ್ಯದಿಂದ ನಮ್ಮಪ್ಪ ಕಾಲ್ ಬಂದವ್ರಿ. ಅವ್ರಿಗೆ ಎಷ್ಟ್ ಋಣಿ ಆಗಿದ್ರುನು ನಮ್ಗ್ ಕಮ್ಮಿನೇ ರೀ.
ಲಘು ಹೊಡೆದೈತ್ರಿ. ಎಲ್ಲಾ ಕಡೆ ಅಡ್ಯಾಡ್ಯಾವ್ರಿ, ಏನೂ ಆರಾಮಾಗಿಲ್ಲ. ಇಲ್ಲಿ ಹೆಣ ತಂದಂಗ ತೊಗೊಂಬಂದಾರ್ರಿ. ಈ ಅಜ್ಜರಂತ ಬರೋ ನಮ್ಗೆ ಆರಾಮಾಗ್ಯದ.
ಎದ್ದು ಕುಂದ್ರಾಕ ಬರುದಿಲ್ಲ ಅಂದ್ರು ಅಂಥವ್ರು ಸರಿ ಎದ್ದು ಅಡ್ಡಾಡಕತ್ತಾರೆ ಈಗ. ಇವಾಗ ಇಲ್ಲೇ ನಮ್ಮ ಮುಂದೆ ಎದ್ದು ಅಡ್ಡಾಡಿ ಹೊಳ್ಳಿ ವಾಪಸ್ ತಾವು ಬಡಿಗಿಲ್ಲ ಏನಿಲ್ಲ, ತಾವು ಅಡ್ಡಾಡಕತ್ತಾರೆ ಈಗ. ಒಟ್ಟು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಒಟ್ಟು ಏನೊಂದು ರೂಪಾಯಿ ಇದಿಲ್ಲ, ಚೀಟಿಲ್ಲ, ಏನಿಲ್ಲ. ಸ್ವಂತ ಇದ್ದಿದ್ರ ಮೇಲೆ ಎಲ್ಲ ಹೇಳ್ಕೊಡ್ತಾರೆ.
ಈಗ ಇಲ್ಲೇ ಬಂದವ್ರಿಗೆಲ್ಲ, ಅಪ್ಪಾಜಿ ಹತ್ರ ಬಂದವ್ರಿಗೆಲ್ಲ ಆರಾಮ್ ಅನ್ಸತ್ತದ್ರಿ. ನಾವು ಬೆಳಗ್ಗೆಯಿಂದ ನಾಲ್ಕೈದು ಜನ ನೋಡಿದ್ವಿ ಸರ್. ಎಲ್ಲಾರು ಕೈ ಕೈ ಹಿಡ್ಕೊಂಡ್ ಬಂದವ್ರು ಈಗ ಒಬ್ರೊಬ್ರೇ ಅಡ್ಡಾಡಕತ್ತಿದಾರೆ ಸರ್. ಅವ್ರಂದ್ರು ದುಡ್ಡು ಅಂತ ಏನ್ ತಗೊಳಲ್ರಿ.
ಅತ್ತೆ ಕಾಲು ಹೋಗಿತ್ರಿ, ಸ್ವಲ್ಪ ಅವಾಗವಾಗ ಕಳಿ ಬಂದಂಗ ಆಗ್ತಿತ್ತಂತ, ಇವಾಗ ಕಮ್ಮಿ ಆಗೈತ್ರಿ. ಇಲ್ಲಿ ಏನ್ ಪ್ರಾಬ್ಲಮ್ ಇದ್ರೂನು ಕಮ್ಮಿ ಆಕೈತಿ. ಒಟ್ ನಂಬಿಕೆ ಇಟ್ಕೊಂಡ್ ಬರ್ಬೇಕಷ್ಟೇ ರೀ. ಅವಾಗ ಅತ್ತೆ ಹೇಳ್ತಿರ್ಲಿಲ್ರಿ, ಇಲ್ಲಿ ಬಂದ್ಮೇಲೆ ಎದ್ದಾರ್ರಿ.
ನಮ್ಮ ಅಮ್ಮಾರ್ರಿ ಪಾಲ್ಸಿ ಹೊಡೆದೈತೆ ಅಂತ ಹೇಳ್ರಿ, ಶುಗರ BP ಹೆಚ್ಚಾಗೈತೆ ಅಂತ ಹೇಳ್ರಿ. ಅದನ್ನು ಗುಳ್ಗೆ ಎಲ್ಲ ತೊಗೊಂಡ್ರು ಅವ್ರಿಗೆ ಏನು ಅನ್ಸಲಿಲ್ಲ ರೀ. ಇಲ್ಲಿ ಬಂದ್ರೆ ಕಡಿಮೆ ಆಕೈತಿ, ಕರ್ಕೊಂಬರ್ರಿ ಅಂತ ಹೇಳಿರ್ರಿ ಅಜ್ಜಾರ್ರಿ. ಬರಾಕತ್ತಾನ ಇವತ್ತು ಅಡ್ಡಾಡಿ.